ಶನಿಯ ಸಾಡೆಸತಿಯ ಪ್ರಭಾವಕ್ಕೆ ಒಳಗಾಗಿ ತೊಂದರೆಯನ್ನು ಅನುಭವಿಸುತ್ತಿದ್ದೀರಾ? ಹಾಗಾದರೆ ಶನಿಗ್ರಹವನ್ನು, ಶನಿದೇವನನ್ನು ಶಾಂತಗೊಳಿಸಲು ಇಲ್ಲಿದೆ ಒಂದು ಸುವರ್ಣ ದಿನ. ಅದೇ ನಾಳೆ ಬರಲಿರುವ ಅಮಾವಾಸ್ಯೆ, ಆಗಸ್ಟ್ 23, 2025 ಶನಿ ಅಮಾವಾಸ್ಯೆ ಎಂದು ಹೇಳುತ್ತಾರೆ. ಇದು ನಿಮ್ಮ ಶನಿ ತೊಂದರೆಗಳನ್ನು ಶಾಂತಗೊಳಿಸಲು ಒಂದು ಅಪರೂಪದ ಅವಕಾಶವಾಗಿದೆ. ಶನಿವಾರದಂದು ಅಮಾವಾಸ್ಯೆ ಬಂದಾಗ ಶನಿ ಅಮಾವಾಸ್ಯೆ ಬರುತ್ತದೆ. ಶನಿ ಪ್ರಭಾವದಿಂದ ಉಂಟಾಗುವ ದೀರ್ಘಕಾಲೀನ ಅಡೆತಡೆಗಳು ಮತ್ತು ದುರ್ದೈವಗಳನ್ನು ನಿವಾರಿಸಲು ಈ ದಿನ ಪರಿಗಣಿಸಲಾಗುತ್ತದೆ.
ದಾರಿ ತೆರೆಯುವ ಶಕ್ತಿಶಾಲಿ ಯೋಗವೆಂದು.
ಈ ವರ್ಷ ಈ ಶನಿ ಅಮಾವಾಸ್ಯೆ ಶ್ರಾವಣ ಮಾಸದಲ್ಲಿ ಬರುವುದರಿಂದ ಇದರ ಶಕ್ತಿ ಇನ್ನಷ್ಟು ಪ್ರಬಲವಾಗಿದೆ. ಈ ದಿನದಂದು ಶನಿಯನ್ನು ಶಾಂತಗೊಳಿಸಲು ಅನೇಕ ಜನರು ಶನಿ ತೈಲ ಅಭಿಷೇಕ ಮಾಡಿಸುತ್ತಾರೆ ಮತ್ತು ಇನ್ನು ಕೆಲವರು ಶಾಂತಿ ಪೂಜೆ ಹೋಮವನ್ನು ಮಾಡಿಸುತ್ತಾರೆ. ಇವೆಲ್ಲ ತುಂಬಾ ಕಾಸ್ಟ್ಲಿ ಇರೋದ್ರಿಂದ ನಾನು ಸಿಂಪಲಾಗಿ ಯಾವ ಥರ ಶನಿ ಪ್ರಭಾವನ ಕಮ್ಮಿ ಮಾಡ್ಕೋಬೋದು ಅಂತ ಹೇಳಿಕೊಡ್ತೀನಿ. ಯಾವುದೇ ಜಾತಿ ಇರಲಿ, ಧರ್ಮವಿರಲಿ, ಎಲ್ಲರೂ ಮಾಡುವಂತಹ ಉಪಾಯಗಳನ್ನು ಹೇಳಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವಾಗ ಆ ಉಪಾಯಗಳು ಏನು ಅಂತ ನಿಮಗೆ ಹೇಳಿಕೊಡ್ತಾನೆ ಒಂದೊಂದಾಗಿ.
ಶನಿ ಅಮಾವಾಸ್ಯೆದಂದು ಬೇಗ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ದೇವರ ಪೂಜೆ ಮಾಡಿ ದೇವರಿಗೆ ನೈವೇದ್ಯ ಸಲ್ಲಿಸಿ. ನಂತರ ಶನೀಶ್ವರ ದೇವಸ್ಥಾನಕ್ಕೆ ಹೋಗಿ ಸಾಸಿವೆ, ಸಾಸಿವೆ ಎಣ್ಣೆ, ಉದ್ದಿನಬೇಳೆ ಮತ್ತು ಕರಿ ಎಳ್ಳು ಇರುತ್ತಲ್ಲ, ಅವನ್ನೆಲ್ಲ ಶನಿದೇವರಿಗೆ ಅರ್ಪಿಸಿ. ಅದು ಆಗಲಿಲ್ಲ ಅಂದರೆ ಸಾಸಿವೆ, ಸಾಸಿವೆ ಎಣ್ಣೆ ಮತ್ತು ಉದ್ದಿನಬೇಳೆ, ಕರಿ ಎಳ್ಳು ಮತ್ತು 5 5 ರೂಪಾಯಿ ಸಿಕ್ಕ ಇರುತ್ತೆ ಅಲ್ವಾ, 5 5 ಸಿಕ್ಕ ಇರುತ್ತಲ್ಲ, ಅದನ್ನು ಎಲ್ಲನೂ ಒಂದು ಇದರಲ್ಲಿ ಹಾಕಿಬಿಟ್ಟು ಈ ಥರ ಪಾಟ್ ಮಾಡಿ ಎಷ್ಟು ಚೆನ್ನಾಗಿ ಕೊಡಬೇಕು, 5 ಜನಕ್ಕೆ, 11 ಜನಕ್ಕೆ ಈ ಥರ ಪಾಟ್ ಮಾಡಿಬಿಟ್ಟು ಎಲ್ಲನೂ ದಾನ ಮಾಡಿಬಿಡಿ ಹೊರಗಡೆ ಯಾರಿಗಾದರೂ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ನಾನು ನಮ್ಮ ಅಜ್ಜಿ ಮನೆಯಲ್ಲಿ ಹಾಲು ತರೋಕ್ಕೆ ಅಂತ ಹೋಗ್ತಾ ಇದ್ದಾಗ ಅಲ್ಲಿ ಒಬ್ಬರು ಹಾಲಿನ ಅಂಕಲ್ ಬರ್ತಾಯಿದ್ರು. ಅವರು ಏರ್ ಬಸ್ ಅವರು, ಅಂದರೆ ಪಂಜಾಬಿಯವರು. ಅವರು ಪ್ರತಿ ಶನಿವಾರ ನಮಗೆ ಈ ಥರ ಎಲ್ಲ ತಂದು ಕೊಡ್ತಾಯಿದ್ರು. ಹುಡುಗಿಯರಿಗೇ ಕೊಡ್ತಾಯಿದ್ರು. ನನಗೆ, ನಮ್ಮದು ಮಾಮನ ಮಕ್ಕಳಿಗೆ ಎಲ್ಲ ಒಂದೊಂದು ಕೊಡ್ತಾಯಿದ್ರು. ಅದರಲ್ಲಿ ಸಾಸಿವೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ ಮತ್ತು 5-5 ರೂಪಾಯಿದು ಸಿಕ್ಕಗಳು ಇರ್ತಾಯಿದ್ವು. ಈ ಥರ ಮಾಡೋದ್ರಿಂದ ಶನಿ ನಿವಾರಣೆ ಆಗುತ್ತೆ ಅಂತ ಅವರೇ ಹೇಳಿದ್ದು ನಮಗೆ. ನಾವು ತಗೊಂಡು ಎಲ್ಲ ದುಡ್ಡೆಲ್ಲ ತಿಂತಾಯಿದ್ವಿ, ಚಿಕ್ಕವರಿದ್ದಿದ್ದೀವಿ ಅಲ್ವಾ. ಈ ಥರ ದಾನ ಮಾಡೋದ್ರಿಂದ ಶನಿ ದೋಷ ನಿವಾರಣೆ ಆಗುತ್ತೆ, ಶಾಂತಗೊಳ್ಳುತ್ತೆ. ಮತ್ತು ಇದು ಯಾವುದು ಮಾಡಲು ಆಗಲಿಲ್ಲ ಅಂದರೆ ಶುದ್ಧ ಮನಸ್ಸಿನಿಂದ ಯಾರಿಗಾದರೂ ದಾನ ಮಾಡಿ, ಊಟ ಕೊಡಿಸಿ, ಏನಾದರೂ ಒಂದು ಮಾಡಿ, ಒಳ್ಳೆ ಕೆಲಸ ಮಾಡಿ. ಯಾಕೆಂದರೆ ಶನಿ ದೇವರು ಅಂದರೆ ಎಲ್ರಿಗೂ ಭಯ. ಆದರೆ ಭಯ ಬೀಳುವಂಥ ವಿಷಯ ಅಲ್ಲಿ ಏನೂ ಇಲ್ಲ. ಎಲ್ಲಿ ಅಹಂಕಾರ ದರ್ಪ ಹೆಚ್ಚಾಗುತ್ತೋ ಅಲ್ಲಿ ಶನಿದೇವನ ವಕ್ರ ದೃಷ್ಟಿ ಬೀಳುತ್ತೆ ಅಂತ ಶಾಸ್ತ್ರಗಳಲ್ಲಿ ಇದೆ. ಅವರು ನ್ಯಾಯ ದೇವತಾ. ಬಡವರನ್ನು ಕಂಡ್ರೆ ಅವ್ರಿಗೆ ತುಂಬ ಪ್ರೀತಿ, ದಾನ ಮಾಡೋರನ್ನು ಕಂಡ್ರೆ ಇನ್ನೂ ತುಂಬ ಪ್ರೀತಿ. ಅದಕ್ಕೆ ದಾನ ಮಾಡಿ, ಮತ್ತು ಊಟ ಕೊಡಿಸಿ ಯಾರಿಗಾದ್ರೂ ನೀಡಿ ಇರೋರಿಗೆ. ಮತ್ತು ಏನು ಮಾಡಬೇಕು ಅಂತಂದರೆ, ನಮ್ಮ ಕೆಲಸ ಕಾರ್ಯಗಳನ್ನು, ಕರ್ಮಗಳನ್ನು ಒಳ್ಳೆಯದಾಗಿ ಇಟ್ಕೊಳ್ಬೇಕು. ಇಲ್ಲ ಇವತ್ತೊಂದು ಡೇ ಇಟ್ಕೊಂಡು ಮತ್ತೆ ನಾಳೆ ಅದೇ ಮಾಡ್ತೀನಿ ಅಂದರೆ ಆಗಲ್ಲ. ಡೈಲಿ ಕರ್ಮಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಮಾಡ್ಕೊಂಡು ಬರಬೇಕು. ಇವು ಸಿಂಪಲಾಗಿ ಶನಿದೇವರನ್ನು ತುಂಬಾ ಸಿಂಪಲಾಗಿ ನಾವು ಪ್ರಸನ್ನಗೊಳಿಸಬಹುದು. ಈ ಎಲ್ಲ ಕೆಲಸಗಳಿಂದ ಶನಿದೇವ ತುಂಬಾ ಬೇಗ ಪ್ರಸನ್ನಗೊಳ್ತಾನೆ ಮತ್ತು ಕರೇಜ್ ಕೊಡ್ತಾನೆ. ಕರೇಜ್ ದೇವತನು ಅಂತ ಹೇಳಬೇಕು. ಯಾಕೆಂದರೆ ಶನಿದೇವ ಪ್ರಸನ್ನ ಆದರೆ ಛಪ್ಪಡ್ ಫಾಡ್ ಫಾಡ್ಕೆ ದೇತೆ ಅಂತಾರಲ್ಲ, ಆ ಥರ. ಇನ್ನೊಂದು ಹನುಮಾನ್ ಮಂದಿರಿಗೆ ಹೋಗಬೇಕು, ಇದು ಒಂದು ಎಲ್ರಿಗೂ ಗೊತ್ತಿದೆ. ಇನ್ನೊಂದು ಎಲ್ಲೂ ಹೋಗೋಕ್ಕಾಗಲ್ಲ ಅಂತ ಅಂದರೆ ಮನೆಯಲ್ಲೇ ಪಿತೃದೋಷ ಮತ್ತು ಶನಿದೇವನನ್ನು ಹೇಗೆ ಶಾಂತಗೊಳಿಸಬೇಕು ಅಂತ ಇದು ಒಂದು ಟಿಪ್ಸ್ ಹೇಳ್ತೀನಿ. ನಾನು ಮಾಡ್ಕೊಂಡು ಬರ್ತಾ ಇರೋದು ಇದು. ಅದು ಏನಂದರೆ, ಶಿವ ಇರ್ತಾನಲ್ಲ, ಶಿವನ ಮುಖಾಂತರ, ಶಿವಗೆ ಆದಿಯೂ ಇಲ್ಲ ಅಂತ್ಯವೂ ಇಲ್ಲ. ಶಿವನ ಮುಖಾಂತರ ನಾವು ಎಲ್ಲ ಗ್ರಹಗಳನ್ನು ಸರಿ ಮಾಡ್ಕೋಬೋದು. ಬೇಕಂದರೆ ಆ ವಿಡಿಯೋ ಇನ್ನೊಂದು ವಿಡಿಯೋದಲ್ಲಿ ಮಾಡಿ ಹಾಕ್ತೀನಿ, ನಾನು ಹೇಳಿ ಹಾಕ್ತೀನಿ. ಅದು ಹೇಗೆ ಅಂದರೆ, ನಾವು ಶಿವನಿಗೆ ಪೂಜೆ ಮಾಡಬೇಕಾದ್ರೆ ನೀರು, ಹಾಲು ಎಲ್ಲನೂ ಹಾಕಿ ಅಭಿಷೇಕ ಮಾಡಬೇಕು. ಆಮೇಲೆ ಕರಿ ಎಳ್ಳು ಇರುತ್ತಲ್ಲ, ಬ್ಲ್ಯಾಕ್ ಸೀಮ್ ಸೀಡ್ಸ್ ಅಂತ ಏನೋ ಅಂತಾರೆ ಇಂಗ್ಲೀಷಲ್ಲಿ, ಅದನ್ನು ಹಾಲಲ್ಲಿ ಹಾಕಬೇಕು, ಇಲ್ಲ ನೀರಲ್ಲಿ ಯಾವುದ್ರಲ್ಲೂ ಹಾಕಿಬಿಟ್ಟು ಶಿವನಿಗೆ ಅದರಿಂದ ಅಭಿಷೇಕ ಮಾಡಬೇಕು. ಇಲ್ಲಾಂದರೆ ಎಲ್ಲ ಸ್ನಾನ ಮಾಡಿಸ್ಬಿಟ್ಟು ನಾವೆಲ್ಲ ರೆಡಿ ಮಾಡಿದ್ಮೇಲೆ ವಿಭೂತಿ ಎಲ್ಲ ಈ ಥರ ಭಸ್ಮ ಆರತಿ ಮಾಡ್ತೀವಲ್ಲ, ಆವಾಗ ಎಳ್ಳು, ಕರಿ ಎಳ್ಳು ಹಾಕಬೇಕು, ಅರ್ಪಿಸ್ಬೇಕು ಶಿವನಿಗೆ. ಇದರಿಂದ ಶನಿಗ್ರಹ ಸರಿಯಾಗಿ ಆಗುತ್ತಾ ಬರುತ್ತೆ. ಇವಾಗ ಒಂದು ಶ್ರಾವಣ ಮಾಸ ಇದೆ, ಇದು ಶಿವನಿಗೆ ಸ್ಪೆಷಲು ಶ್ರವಣ ಮಾಸ. ಮತ್ತು ಶನಿ ಅಮಾವಾಸ್ಯೆ ಕೂಡ ಬರ್ತಾ ಇದೆ. ಈ ಒಂದು ಕಾರ್ಯ ಮಾಡೋದ್ರಿಂದ ಶಿವನ ಮುಖಾಂತರನೇ ನಾವು ಶನಿ ದೋಷವನ್ನು ನಿವಾರಣೆ ಮಾಡ್ಕೋಬೇಕು. ಶನಿ ಪ್ರಭಾವವನ್ನು ಕೂಡ ನಾವು ನಿವಾರಿಸ್ಕೊಂಡು ಬರೋಕ್ಕೆ ಸಾಧ್ಯ ಇದೆ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಇದು ನಾನು ಮಾಡಿದ್ದೀನಿ. ಮತ್ತು ಶಿವಪುರಾಣದಲ್ಲಿ ಕೂಡ ಇದು ಬರೆದಿದೆ. ಶಿವನ ಮುಖಾಂತರ, ಶಿವಲಿಂಗ ಮೇಲೆ ಅರ್ಪಿಸೋ ಮುಖಾಂತರ ನಾವು ಎಲ್ಲ ಗ್ರಹಗಳನ್ನು ನಾವು ಸರಿ ಮಾಡ್ಕೋಬೋದು ಅಂತ. ಯಾವ ದಿವಸ ಯಾವ ಕಾಳು ಏನು ಶಿವನಿಗೆ ಅರ್ಪಿಸಿದ್ರೆ ಆ ಗ್ರಹ ಸರಿಯಾಗುತ್ತೆ ಅಂತಲೂ ನನಗೆ ಗೊತ್ತಿದೆ. ಬೇಕಂದರೆ ಇನ್ನೊಂದು ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಇವಾಗ ನಾಳೆ ತುಂಬ ಒಳ್ಳೆಯ ದಿನ ಇದೆ. ಶನಿ ದೋಷ ಕಡಿಮೆ ಮಾಡಿಕೊಳ್ಳಲು ಈ ಉಪಾಯವನ್ನು ಮಾಡಿ. ಶಿವನಿಗೆ ಏನು ಇರುತ್ತಲ್ಲ ಕರಿ ಎಳ್ಳು, ಅದು ಹಾಲಲ್ಲಿ ಇಲ್ಲ ನೀರಲ್ಲಿ ಅದರೆಲ್ಲ ಹಾಕಿಬಿಟ್ಟು ಅಭಿಷೇಕ ಮಾಡಿ. ಅದು ಆಗಲಿಲ್ಲ ಅಂತಂದರೆ ಕರಿ ಎಳ್ಳು ಇರುತ್ತಲ್ಲ, ಅವರಿಗೆ ಇದು ಚಂದನ ತಿಲಕ ಎಲ್ಲ ಇಟ್ಬಿಟ್ಟು, ಬೇಲ್ಪತ್ರೆ ಹೂವೆಲ್ಲ ಇಟ್ಬಿಟ್ಟು ಮೇಲುಗಡೆ ಒಂದು ಎಣಿಸ್ಬಿಟ್ಟು, ನಾನಂತೂ ಎಣಿಸಿಲ್ಲ ನೋಡಿ, 11 ಇಡಬೇಕು, 5 ಇಡಬೇಕು, 7 ಇಡಬೇಕು ಅಂತ ನಾನು ಇದುವರೆಗೂ ಇಟ್ಟಿಲ್ಲ. ನನ್ನ ಕೈಗೆ ಎಷ್ಟು ಬರುತ್ತೆ ಅಷ್ಟು ತಗೊಂಡು ಹೀಗೆ ಶಿವನ ಮೇಲೆ ಅರ್ಪಿಸೋದು. ಈ ಥರ ಮಾಡಿಬಿಡಿ. ಮಾಡಿಬಿಟ್ಟು ಶ್ರದ್ಧೆ ಭಕ್ತಿಯಿಂದ ಬೇಡ್ಕೊಳ್ಳಿ, ಹೇ ಮಹಾದೇವ, ನನ್ನ ಮೇಲಿರೋ ಶನಿದೇವನನ್ನು ಪ್ರಭಾವವನ್ನು ಕಡಿಮೆ ಮಾಡು ಅಂತ ಎಲ್ಲ ಚೆನ್ನಾಗಿ ಬೇಡ್ಕೊಳ್ಳಿ. ಮತ್ತು ನೈವೇದ್ಯ ಸಲ್ಲಿಸಿ, ನೈವೇದ್ಯ ಸಲ್ಲಿಸಿಬಿಟ್ಟು ಪಿತೃದೋಷ ಇರೋರು ಶಿವನಿಗೆ ನೈವೇದ್ಯ ಸಲ್ಲಿಸಿ ಬೇಡ್ಕೊಳ್ಬೋದು ನಾವು. ಹೇ ಶಿವನೇ, ನಮ್ಮ ಪಿತೃಗಳನ್ನೆಲ್ಲ ಚೆನ್ನಾಗಿಟ್ಟರಪ್ಪ, ಅವ್ರಿಗೆ ಮುಂದಿನ ದಾರಿ ತೋರಿಸ್ಕೊಡು, ಅವ್ರಿಗೆ ಮುಂದಿನ ದಾರಿ ತೋರಿಸ್ಕೊಡು, ಅವರ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಬರೋ ಥರ ಮಾಡು ಅಂತ ಈ ಥರ ಎಲ್ಲ ಬೇಡ್ಕೊಂಡ್ರೆ ನಾವು ಶಿವನ ಮುಖಾಂತರನೇ ಪಿತೃದೋಷ ಕೂಡ ನಿವಾರಣೆ ಮಾಡ್ಕೋಬೋದು. ಯಾಕೆಂದರೆ ಕೆಲವು ಜನ ಶನಿ ಅಮಾವಾಸ್ಯೆ ಇದೆ ಅಂತ ಹೊರಗಡೆ ಹೋಗಲ್ಲ. ಆ ಥರ ನಂಬಿಕೆ ಇರೋರು ಈ ಥರ ನಾವು ಮನೆಯಲ್ಲೇ ಮಾಡ್ಕೋಬೋದು. ಮನೆಯಲ್ಲಿ ಮಾಡಿದರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಅಪನಂಬಿಕೆ ಇದ್ದರೆ ಅವರು ದೇವಸ್ಥಾನಕ್ಕೆ ಹೋಗಿ ಈ ಕೆಲಸವನ್ನು ಕೂಡ ಮಾಡಬಹುದು. ಮನೆಯಲ್ಲಿ ಶಿವಲಿಂಗ ಇಲ್ಲ ಮಾಡೋಕ್ಕಾಗಲ್ಲ ಮನೆಯಲ್ಲಿ, ಮತ್ತು ಎಲ್ಲ ದೇವರ ಜೊತೆ ಈ ಥರ ಮಾಡೋಕ್ಕಾಗಲ್ಲ, ಎಲ್ಲ ಜಗಲಿ ಮೇಲೆ ಎಲ್ಲ ದೇವರು ಇರ್ತಾರೆ ಅಂತ ತಿಳ್ಕೊಂಡವರು ಅವರು ದೇವಸ್ಥಾನಕ್ಕೆ ಹೋಗಿ ಮಾಡಿ, ನೋ ಅಬ್ಜೆಕ್ಷನ್, ದೇವಸ್ಥಾನದಲ್ಲಿ ಮಾಡ್ಬೋದು. ನಾನಂತೂ ಸಪ್ರೇಟ್ ಇದೆ ನಂದು ಒಂದು ಶಿವನ ಮೂರ್ತಿ, ಎಲ್ಲ ಶಿವನ ಮೂರ್ತಿಯಲ್ಲೇ ಮಾಡ್ತೀನಿ ನಾನು. ನನಗೆ ಒಳ್ಳೆಯದಾಗಿದೆ, ನಿಮಗೂ ಒಳ್ಳೆಯದಾಗುತ್ತೆ, ನಂಬಿಕೆ ಇಟ್ಟು ಮಾಡಿ. ಮತ್ತು ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ಶನಿದೇವರು ಕರ್ಮಗಳನ್ನು ನೋಡ್ತಾನೆ, ನಮ್ಮ ಕರ್ಮಗಳನ್ನು ನಾವು ಸರಿಯಾಗಿಟ್ಕೋಬೇಕು. ಆವಾಗ ಶನಿದೇವ ತುಂಬಾ ಖುಷಿ ಪಡ್ತಾನೆ. ದಾನ ಧರ್ಮ ಮಾಡ್ತಾಯಿರಿ.
ಇದೇ ಥರದ ವಿಡಿಯೋಗಳನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಿಯರೊಂದಿಗೆ ಈ ವಿಷಯನ ಶೇರ್ ಮಾಡ್ಕೊಳ್ಳಿ. Thank you, bye. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್.